ನಮಸ್ಕಾರ ಎಲ್ರಿಗೂ, welcome back to our channel dear ones. ಈ ವಿಡಿಯೋ ನಿಮಗೆ ಈ ಕ್ಲಾಸಿಗಷ್ಟೇ ಅಲ್ಲದೇ ಮುಂದಿನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೂ ಸಹ ಹೆಲ್ಪ್ ಆಗೋದ್ರಿಂದ ನಾವು ನಮ್ಮ ಚಾನಲಲ್ಲಿ ಈ ರೀತಿಯ ವಿಜ್ಞಾನ ಮತ್ತು ಗಣಿತ ತರಗತಿಯ ಎಲ್ಲ ಅಭ್ಯಾಸಗಳನ್ನು ಬಿಡಿಸ್ತಾ ಇದ್ದೀವಿ. ಹಾಗಾಗಿ ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಇದರ ಅವಶ್ಯಕತೆ ಯಾರಿಗಿದೆ ಅವರಿಗೂ ಸಹ ಶೇರ್ ಮಾಡಿ. ಸೊ ತಡ ಮಾಡದೆ ಅಭ್ಯಾಸವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ನಿಮ್ಮ ನೋಟ್ ಪುಸ್ತಕದಲ್ಲಿ ವಿದ್ಯುತ್ ಮಂಡಲದ ಕೆಳಕಂಡ ಸಲಕರಣೆಗಳನ್ನು ಪ್ರತಿನಿಧಿಸುವ ಸಂಕೇತಗಳನ್ನು ಬರೆಯಿರಿ. ಸಂಪರ್ಕ ತಂತಿಗಳು, ಸಂಪರ್ಕರಹಿತ ಸ್ಥಿತಿಯ ಒತ್ತುಗುಂಡಿ, ಬಲ್ಬ್, ವಿದ್ಯುತ್ ಕೋಶ, ಸಂಪರ್ಕ ಸ್ಥಿತಿಯ ಒತ್ತುಗುಂಡಿ ಮತ್ತು ಬ್ಯಾಟರಿ. ಇಲ್ಲಿ ಕೆಲವು ವಿದ್ಯುತ್ ಸಲಕರಣೆಗಳನ್ನು ನೀಡಿದ್ದಾರೆ, ನಾವು ಅವುಗಳಿಗೆ ಸಂಕೇತಗಳನ್ನು ಬರೀಬೇಕಾಗತ್ತೆ. ಇಲ್ಲಿ ಗಮನಿಸಿ, ಮೊದಲನೇದು ಸಂಪರ್ಕ ತಂತಿಗಳು, ವಯರ್ಸ್, ಸಂಪರ್ಕರಹಿತ ಸ್ಥಿತಿಯ ಒತ್ತುಗುಂಡಿ ಅಂದರೆ ಓಪನ್ ಕೀ, ಬಲ್ಬ್, ವಿದ್ಯುತ್ ಕೋಶ, ಶೆಲ್, ಸಂಪರ್ಕ ಸ್ಥಿತಿಯ ಒತ್ತುಗುಂಡಿ, closed key or switch, battery. ಇದು ಎರಡನೇ ಪ್ರಶ್ನೆ, ಚಿತ್ರ 10.21ರಲ್ಲಿ ತೋರಿಸಿದಂತೆ ವಿದ್ಯುತ್ ಮಂಡಲವನ್ನು ಪ್ರತಿನಿಧಿಸುವ ಮಂಡಲ ನಕ್ಷೆಯನ್ನು ಬರೆಯಿರಿ. ಇಲ್ಲಿ ನೋಡಿ, ಬಲ್ಬ್, ವಿದ್ಯುತ್ ಕೋಶ, ಇಲ್ಲಿ ಪಿನ್ ಇದೆ. ಅಂದರೆ ಇಲ್ಲಿ ಈ ಸೇಫ್ಟಿ ಪಿನ್ ಇಲ್ಲಿ ವಿದ್ಯುತ್ ಸ್ವಿಚ್ ಆಗಿ ವರ್ಕ್ ಮಾಡುತ್ತೆ. ಇದನ್ನು ನಾವು ವಿದ್ಯುತ್ ಮಂಡಲ ಒಂದು ಸಿಂಪಲ್ ಸರ್ಕ್ಯೂಟ್ ಆಗಿ ನಾವು ಚಿತ್ರ ಬಿಡಿಸ್ಬೇಕಾಗತ್ತೆ. ಇಲ್ಲಿ ಗಮನಿಸಿ, ಇಲ್ಲಿ ಚಿತ್ರ ಇದೆ, ಇಲ್ಲಿ ಅದರ ಸರ್ಕ್ಯೂಟ್ ಡಯಾಗ್ರಾಮ್ ಅಥವಾ ಮಂಡಲ ನಕ್ಷೆ ಇದೆ. ಇಲ್ಲಿ ಬಲ್ಬ್ ಗಮನಿಸಿ, ವಿದ್ಯುತ್ ಕೋಶ ಹಾಗೂ ಒತ್ತುಗುಂಡಿ. ಮೂರನೇ ಪ್ರಶ್ನೆ, ಚಿತ್ರ 10.22ರಲ್ಲಿ ಹಲಗೆಯ ಮೇಲೆ ಇಟ್ಟಿರುವ 4 ವಿದ್ಯುತ್ ಕೋಶಗಳನ್ನು ತೋರಿಸಿದೆ. 4 ಕೋಶಗಳ ಬ್ಯಾಟರಿ ತಯಾರಿಸಲು ಕೋಶಗಳ ವಿದ್ಯುದಾಗ್ರಗಳನ್ನು ತಂತಿಗಳಿಂದ ಹೇಗೆ ಜೋಡಿಸುವಿರೆಂದು ತೋರಿಸುವ ಗೆರೆಗಳನ್ನು ಎಳೆಯಿರಿ. ಅಂದರೆ ಇಲ್ಲಿ 4 ಶೆಲ್ಗಳನ್ನು ಕೊಟ್ಟಿದ್ದಾರೆ. ನಾವು ಈ 4 ಶೆಲ್ಗಳನ್ನು ಬಳಸ್ಕೊಂಡು ಅಥವಾ ವಿದ್ಯುತ್ ಕೋಶಗಳನ್ನು ಬಳಸ್ಕೊಂಡು ನಾವು ಬ್ಯಾಟ್ರಿಯನ್ನು ಹೇಗೆ ತಯಾರಿಸೋದು, ಅದನ್ನು ನಾವು ಹೇಗೆ ಸರಿಯಾಗಿ ಜೋಡಿಸಿದರೆ ಇಲ್ಲಿ ಬ್ಯಾಟ್ರಿ ರೆಡಿಯಾಗುತ್ತೆ ಅನ್ನೋದನ್ನು ಈ ವೈರ್ ಕನೆಕ್ಷನಿಂದ ತೋರಿಸ್ಬೇಕಾಗತ್ತೆ. ಇಲ್ಲಿ ಗಮನಿಸಿ, ಈ ರೀತಿ ಈ ವಿದ್ಯುತ್ ಕೋಶಗಳನ್ನು ಬಳಸ್ಕೊಂಡು ಪ್ಲಸ್ಸಿಂದ ಮೈನಸ್, ಮೈನಸ್ಸಿಂದ ಪ್ಲಸ್, ಹೀಗೆ ನಾವು ಈ ರೀತಿ ಪ್ಲಸ್ ಟು ಮೈನಸ್ ಈ ರೀತಿ ಜೋಡಿಸಿದರೆ ನಮಗೆ ಅಲ್ಲಿ ಬ್ಯಾಟ್ರಿ ರೆಡಿಯಾಗುತ್ತೆ.
ನಾಲ್ಕನೇ ಪ್ರಶ್ನೆ, ಚಿತ್ರ 10.23ರಲ್ಲಿ ತೋರಿಸಿದ ಮಂಡಲದಲ್ಲಿ ಬಲ್ಬ್ ಬೆಳಗುತ್ತಿಲ್ಲ. ಇಲ್ಲಿ ಗಮನಿಸಿ ಸರಿಯಾಗಿ, ಇಲ್ಲಿ ಬಲ್ಬ್ ಬೆಳಗುತ್ತಿಲ್ಲ. ಇಲ್ಲಿನ ಸಮಸ್ಯೆಯನ್ನು ನೀವು ಗುರುತಿಸುವಿರಾ? ಹಾಗಾದರೆ ಇಲ್ಲಿ ಏನು ಸಮಸ್ಯೆಯಿಂದ ಈ ಬಲ್ಬ್ ಬೆಳಗ್ತಿಲ್ಲ? ಬಲ್ಬ್ ಬೆಳಗಲು ಮಂಡಲದಲ್ಲಿ ಅಗತ್ಯ ಬದಲಾವಣೆಗಳನ್ನು ಮಾಡಿ. ನಾವಿಲ್ಲಿ ಏನು ಬದಲಾವಣೆ ಮಾಡಿದರೆ ಈ ಬಲ್ಬ್ ಬೆಳಗತ್ತೆ ಅನ್ನೋದನ್ನು ಚಿತ್ರದ ಮೂಲಕ ತೋರಿಸ್ಬೇಕು. ನಾವೇನು ಬದಲಾವಣೆ ಮಾಡಬೇಕಿಲ್ಲಿ? ಹೌದು, ಇಲ್ಲಿ ನೋಡಿ, ಈ ಎರಡೂ ವಿದ್ಯುತ್ ಕೋಶಗಳು ಪ್ಲಸ್ ಟು ಪ್ಲಸ್ ಕನೆಕ್ಷನ್ ಆಗಿದೆ. ಹಾಗಾಗಿ ಈ ಬಲ್ಬ್ ಬೆಳಗ್ತಿಲ್ಲ. ಆದರೆ ನಾವಿಲ್ಲಿ ಏನು ಮಾಡಿದ್ದೀವಿ? ಈ ಪ್ಲಸ್ಗೆ ಈ ಮೈನಸನ್ನು ಕನೆಕ್ಷನ್ ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ಬಲ್ಬು ಬೆಳಗ್ತಾ ಇದೆ. ಅಂದರೆ ಪ್ಲಸ್ಗೆ ಪ್ಲಸ್ ಕನೆಕ್ಷನ್ ಆದರೆ ಬಲ್ಬ್ ಬೆಳಗೋದಿಲ್ಲ, ನಮಗೆ ಗೊತ್ತಿದೆ. ಹಾಗಾಗಿ ಪ್ಲಸ್ ಟು ಮೈನಸ್ ಈ ಶೆಲ್ಗಳನ್ನು ಅಥವಾ ವಿದ್ಯುತ್ ಕೋಶಗಳನ್ನು ಜೋಡಿಸಿದರೆ ಬಲ್ಬ್ ಬೆಳಗುತ್ತದೆ. ಐದನೇ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಯಾವುದಾದರೂ ಎರಡು ಪರಿಣಾಮಗಳನ್ನು ತಿಳಿಸಿ. ವಿದ್ಯುತ್ ಪ್ರವಾಹದ ಎರಡು ಪರಿಣಾಮಗಳು. ಮೊದಲನೇದು ವಿದ್ಯುತ್ ಪ್ರವಾಹದ ಶಾಖದ ಪರಿಣಾಮ ಅಥವಾ ವಿದ್ಯುತ್ ಪ್ರವಾಹದ ಶಾಖೋತ್ಪನ್ನ ಪರಿಣಾಮ ಅಂತ ಕರಿತೀವಿ. ಎರಡನೇದು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ. ಆರನೇ ಪ್ರಶ್ನೆ, ಒತ್ತುಗುಂಡಿಯಿಂದ ತಂತಿಯಲ್ಲಿ ವಿದ್ಯುತ್ ಪ್ರವಹಿಸದಂತೆ ಮಾಡಿದಾಗ ತಂತಿಯ ಬಳಿಯಲ್ಲಿದ್ದ ದಿಕ್ಸೂಚಿಯ ಮುಳ್ಳು ತನ್ನ ಉತ್ತರ ದಕ್ಷಿಣ ದಿಕ್ಕಿನಿಂದ ವಿಚಲಿತವಾಗುತ್ತದೆ. ಇದನ್ನು ವಿವರಿಸಿ. ತಂತಿಯ ಮೂಲಕ ವಿದ್ಯುತ್ ಪ್ರವಹಿಸುವಂತೆ ಮಾಡಿದಾಗ ತಂತಿಯ ಬಳಿಯಲ್ಲಿದ್ದ ದಿಕ್ಸೂಚಿಯ ಮುಳ್ಳು ತನ್ನ ಉತ್ತರ ದಕ್ಷಿಣ ದಿಕ್ಕಿನಿಂದ ವಿಚಲಿತವಾಗುತ್ತದೆ. ಏಕೆಂದರೆ ದಿಕ್ಸೂಚಿಯ ಮುಳ್ಳು ಒಂದು ಸಣ್ಣ ಕಾಂತದಂತೆ ವರ್ತಿಸುತ್ತದೆ. ಇದಕ್ಕೆ ವಿದ್ಯುತ್ ಹರಿಸಿದಾಗ ವಿದ್ಯುತ್ ಕಾಂತೀಯ ಪರಿಣಾಮದಿಂದಾಗಿ ಬೇರೆ ದಿಕ್ಕಿನ ಕಡೆಗೆ ಅದು ವಿಚಲಿತವಾಗುತ್ತದೆ. ಏಳನೇ ಪ್ರಶ್ನೆ, ಚಿತ್ರ 10.24ರಲ್ಲಿ ತೋರಿಸಿರುವ ಮಂಡಲದ ಒತ್ತುಗುಂಡಿಯನ್ನು ಸಂಪರ್ಕ ಸ್ಥಿತಿಗೆ ತಂದಾಗ ದಿಕ್ಸೂಚಿಯ ಮುಳ್ಳು ವಿಚಲಿತವಾಗುವುದೇ? ಚಿತ್ರವನ್ನು ಸರಿಯಾಗಿ ಗಮನಿಸಿ. ಇಲ್ಲಿ ದಿಕ್ಸೂಚಿ ಇದೆ, ಇಲ್ಲಿ ಬಲ್ಬ್ ಇದೆ, ಇಲ್ಲಿ ಸ್ವಿಚ್ ಇದೆ. ಅದು ಸಹ ಓಪನ್ ಆಗಿದೆ. ಆದರೆ ಇಲ್ಲಿ ಯಾವುದೇ ರೀತಿಯ ವಿದ್ಯುತ್ ಕೋಶ ಅಥವಾ ಬ್ಯಾಟ್ರಿ ಇಲ್ಲ. ಹಾಗಾಗಿ ನೀವೇ ವಿಚಾರ ಮಾಡಿ, ಇಲ್ಲಿ ಈ ದಿಕ್ಸೂಚಿಯ ಮುಳ್ಳು ವಿಚಲಿತ ಆಗತ್ತಾ ಇಲ್ವಾ ಅಂತ. ಇಲ್ಲ. ಹೌದು, ಯಾಕೆಂದರೆ ಮಂಡಲವು ಯಾವುದೇ ವಿದ್ಯುತ್ತಿನ ಮೂಲವನ್ನು ಹೊಂದಿಲ್ಲ. ವಿದ್ಯುತ್ ಪ್ರವಾಹವಿಲ್ಲದೆ ದಿಕ್ಸೂಚಿಯ ಮುಳ್ಳು ವಿಚಲನೆ ಹೊಂದುವುದಿಲ್ಲ. ಎಂಟನೇ ಪ್ರಶ್ನೆಯಲ್ಲಿ ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ, ಸರಿಯಾಗಿ ತುಂಬಿ. ಎ, ವಿದ್ಯುತ್ ಕೋಶದ ಸಂಕೇತದ ಉದ್ದಗೆರೆ.
ವಿದ್ಯುತ್ ಕೋಶದ ಸಂಕೇತ ಇದು. ವಿದ್ಯುತ್ ಕೋಶದ ಸಂಕೇತದಲ್ಲಿ ಈ ಉದ್ದಗೆರೆ ಏನನ್ನು ಪ್ರತಿನಿಧಿಸುತ್ತದೆ? ಯಾವ ವಿದ್ಯುದಾಗ್ರ? ಹೌದು, ಧನ. ಈ ರೀತಿ ಉದ್ದ ಗೆರೆ ಇದ್ದರೆ ಅದು ಧನ, ಈ ರೀತಿ ಸಣ್ಣ ಗೆರೆ ಇದ್ದರೆ ಅದು ಋಣ ವಿದ್ಯುದಾಗ್ರವನ್ನು ಪ್ರತಿನಿಧಿಸುತ್ತದೆ. ಬಿ, ಎರಡು ಅಥವಾ ಹೆಚ್ಚು ವಿದ್ಯುತ್ ಕೋಶಗಳ ಜೋಡಣೆಯನ್ನು ಬ್ಯಾಟರಿ ಎನ್ನುವರು. ಸಿ, ಕೊಠಡಿ ತಾಪಕದ ಒತ್ತುಗುಂಡಿಯಿಂದ ವಿದ್ಯುತ್ ಪ್ರವಹಿಸದಂತೆ ಮಾಡಿದಾಗ ಅದು ಶಾಖ ಉತ್ಪತ್ತಿ ಮಾಡುತ್ತದೆ. ಮೂರನೇ ಪ್ರಶ್ನೆ ಇನ್ನೊಂದು ಸಾರಿ ಗಮನಿಸಿ. ಕೊಠಡಿ ತಾಪಕದ ಒತ್ತುಗುಂಡಿಯಿಂದ ವಿದ್ಯುತ್ ಪ್ರವಹಿಸುವಂತೆ ಮಾಡಿದಾಗ ಅದು ಶಾಖ ಉತ್ಪಾದಿಸುತ್ತದೆ. ಡಿ, ವಿದ್ಯುತ್ ಪ್ರವಾಹದ ಉಷ್ಣೋತ್ಪನ್ನ ಪರಿಣಾಮವನ್ನು ಆಧರಿಸಿದ ಒಂದು ಸುರಕ್ಷಾ ಸಾಧನ ಅಂದರೆ ಅದು ವಿದ್ಯುತ್ ಬೇಸೆ ಅಥವಾ ಫ್ಯೂಸ್. ಒಂಬತ್ತನೇ ಪ್ರಶ್ನೆ, ಸರಿ ತಪ್ಪುಗಳನ್ನು ಗುರುತಿಸಿ. ಎ, ಎರಡು ಕೋಶಗಳ ಬ್ಯಾಟರಿ ತಯಾರಿಸಲು ಒಂದು ಕೋಶದ ಋಣಾಗ್ರವನ್ನು ಮತ್ತೊಂದು ಕೋಶದ ಋಣಾಗ್ರಕ್ಕೆ ಜೋಡಿಸಬೇಕು. ಹೌದಾ, ಇದು ಸರಿನಾ? ಅಲ್ಲ. ಒಂದು ಕೋಶದ ಋಣಾಗ್ರವನ್ನು ಮತ್ತೊಂದು ಕೋಶದ ಧನಾಗ್ರಕ್ಕೆ ಜೋಡಿಸಬೇಕು. ಆದರೆ ಇವರು ಋಣಾಗ್ರವನ್ನು ಮತ್ತೊಂದು ಋಣಾಗ್ರಕ್ಕೆ ಜೋಡಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ತಪ್ಪು. ಬೇಸೆಯ ಮೂಲಕ ಹರಿಯುವ ವಿದ್ಯುತ್ ತನ್ನ ನಿರ್ದಿಷ್ಟ ಮಟ್ಟವನ್ನು ಮೀರಿದಾಗ ಬೇಸೆಯ ತಂತಿ ಕರಗಿ ತುಂಡಾಗುತ್ತದೆ. ಹೌದು, ಏಕೆಂದರೆ ಅಲ್ಲಿ ಏನಾದರೂ ವಿದ್ಯುತ್ ಮಂಡಲದಲ್ಲಿ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಹರಿದಾಗ ಅದು ಅದರಲ್ಲಿರುವಂತಹ ತಂತಿಯನ್ನು ಕರಗುವಂತೆ ಮಾಡಿ ಅಲ್ಲಿ ವಿದ್ಯುತ್ ಪ್ರವಾಹವನ್ನು ನಿಲ್ಲಿಸುವುದರಿಂದ ಅಲ್ಲಿ ಆಗುವಂತಹ ಅವಘಡಗಳನ್ನು ನಾವು ತಪ್ಪಿಸ್ಬೋದು. ಹಾಗಾಗಿ ಈ ಹೇಳಿಕೆ ಸರಿ. ಸಿ, ವಿದ್ಯುತ್ ಕಾಂತವು ಕಬ್ಬಿಣದ ತುಂಡನ್ನು ಆಕರ್ಷಿಸುವುದಿಲ್ಲ. ತಪ್ಪು, ಏಕೆಂದರೆ ವಿದ್ಯುತ್ ಕಾಂತವು ಕಬ್ಬಿಣದ ತುಂಡನ್ನು ಆಕರ್ಷಿಸುತ್ತದೆ. ವಿದ್ಯುತ್ ಘಂಟೆಯು ವಿದ್ಯುತ್ ಕಾಂತವನ್ನು ಒಳಗೊಂಡಿದೆ. ಸರಿ, ಏಕೆಂದರೆ ಆಗ ಅದು ವಿದ್ಯುತ್ ಕಾಂತೀಯ ತತ್ವದ ಮೇಲೆ ಕೆಲಸ ಮಾಡೋದ್ರಿಂದ ಈ ಹೇಳಿಕೆ ಸರಿಯಾಗಿದೆ. 10ನೇ ಪ್ರಶ್ನೆ, ಕಸದ ರಾಶಿಯಿಂದ ಪ್ಲಾಸ್ಟಿಕ್ ಚೀಲಗಳನ್ನು ಬೇರ್ಪಡಿಸಲು ವಿದ್ಯುತ್ ಕಾಂತವನ್ನು ಬಳಸಬಹುದು ಎಂದು ನೀವು ಆಲೋಚಿಸುವಿರಾ? ವಿವರಿಸಿ. ಪ್ರಶ್ನೆಯನ್ನು ಸರಿಯಾಗಿ ಗಮನಿಸಿ. ಇಲ್ಲ, ಯಾಕೆಂದರೆ ವಿದ್ಯುತ್ ಕಾಂತಗಳು ಕಾಂತೀಯ ವಸ್ತುಗಳನ್ನು ಮಾತ್ರ ಆಕರ್ಷಿಸುತ್ತವೆ. ಪ್ಲಾಸ್ಟಿಕ್ ಚೀಲ ಕಾಂತೀಯ ವಸ್ತು ಅಲ್ಲ. ಆದ್ದರಿಂದ ಪ್ಲಾಸ್ಟಿಕ್ ವಿದ್ಯುತ್ ಕಾಂತದಿಂದ ಆಕರ್ಷಿತವಾಗುವುದಿಲ್ಲ. ಆದ್ದರಿಂದ ಪ್ಲಾಸ್ಟಿಕ್ ಚೀಲಗಳನ್ನು ಬೇರ್ಪಡಿಸಲು ವಿದ್ಯುತ್ ಕಾಂತವನ್ನು ಬಳಸುವುದಿಲ್ಲ.
11ನೇ ಪ್ರಶ್ನೆ, ನಿಮ್ಮ ಮನೆಯಲ್ಲಿ ವಿದ್ಯುತ್ ದುರಸ್ತಿ ಕಾರ್ಯ ನಡೆಯುವಾಗ ದುರಸ್ತಿ ಮಾಡುವ ವ್ಯಕ್ತಿಯು ಬೇಸೆಯ ಬದಲಾಗಿ ಯಾವುದೋ ಒಂದು ಸಣ್ಣ ತಂತಿಯನ್ನು ಬಳಸಲು ಮುಂದಾಗುವನು. ಇದಕ್ಕೆ ನೀವು ಒಪ್ಪುವಿರಾ? ನಿಮ್ಮ ಪ್ರತಿಕ್ರಿಯೆಗೆ ಕಾರಣ ನೀಡಿ. ಅಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ವಿದ್ಯುತ್ ಕೆಲಸ ಮಾಡಿಸ್ಬೇಕಾದ್ರೆ ಅಲ್ಲಿ ಫ್ಯೂಸ್, ಈ ವಿದ್ಯುತ್ ಬೇಸೆಯ ಬದಲಾಗಿ ತಂತಿಯನ್ನು ಬಳಸ್ತಾ ಇದ್ದರೆ ನೀವು ಅದನ್ನು ಬೇಡ ಅಂತೀರಾ? ಹಾಗಾದರೆ ಯಾಕೆ ಬೇಡ ಅಂತೀರಿ ಅನ್ನೋದನ್ನು ನಿಮ್ಮ ಪ್ರತಿಕ್ರಿಯೆಗೆ ಕಾರಣ ನೀಡಿ ಅಂತ ಕೇಳಿದ್ದಾರೆ. ಇಲ್ಲ, ಏಕೆಂದರೆ ಬೇರೆ ತಂತಿಗಳು ಹೆಚ್ಚಿನ ಕರಗುವ ಬಿಂದುಗಳನ್ನು ಹೊಂದಿರುತ್ತದೆ. ಬೇಸೆಯು ಕಡಿಮೆ ಕರಗುವ ಬಿಂದು ಹೊಂದಿರುವ ತಂತಿಗಳನ್ನು ಹೊಂದಿದ್ದು ಅವು ಹೆಚ್ಚಿನ ವಿದ್ಯುತ್ ಪ್ರವಾಹವಾದಾಗ ಕರಗಿ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿ ಅಪಘಾತದಿಂದ ನಮ್ಮನ್ನು ರಕ್ಷಿಸುತ್ತವೆ. ಈ ಫ್ಯೂಸಲ್ಲಿ ಕಡಿಮೆ ಕರಗುವ ಬಿಂದುವನ್ನು ಹೊಂದಿರುವಂತಹ ತಂತಿಗಳನ್ನು ಹಾಕಿರ್ತಾರೆ. ಆದರೆ ಅಲ್ಲಿ ಆ ಫ್ಯೂಸ್ನ ಬದಲಾಗಿ ಬೇರೆ ತಂತಿಗಳನ್ನು ಬಳಸೋದ್ರಿಂದ ಅವು ಹೆಚ್ಚಿನ ಕರಗುವ ಬಿಂದುಗಳನ್ನು ಹೊಂದಿರಬಹುದು. ಈಗ ಅಲ್ಲಿ ಏನಾದರೂ ಇವು ಹೆಚ್ಚಿನ ವಿದ್ಯುತ್ ಪ್ರವಾಹ ಆದಾಗ ಆ ತಂತಿಗಳು ಬೇಗ ಕರಗೋದಿಲ್ಲ, ಅಲ್ಲಿ ಅವಘಡಗಳು ನಡಿಬಹುದು. ಆದರೆ ಫ್ಯೂಸ್ ಬಳಸೋದ್ರಿಂದ ಅಲ್ಲಿ ಆ ಫ್ಯೂಸ್ನಲ್ಲಿರುವಂತಹ ತಂತಿಗಳು ಬೇಗ ಕರಗ್ತವೆ. ಆ ವಿದ್ಯುತ್ ಪ್ರವಾಹವನ್ನು ನಿಲ್ಲಿಸಿ ಅಲ್ಲಿ ಆಗಬಹುದಾದಂತಹ ಅಪಘಾತಗಳಿಂದ ನಮ್ಮನ್ನು ರಕ್ಷಿಸುತ್ತವೆ. ಹಾಗಾಗಿ ನಾವು ಅಲ್ಲಿ ಆ ತಂತಿಗಳನ್ನು ಬಳಸೋದನ್ನು ನಿಲ್ಲಿಸಬೇಕಾಗಿ ಮತ್ತು ಒಳ್ಳೆ ಕ್ವಾಲಿಟಿಯ ಫ್ಯೂಸ್ಗಳನ್ನು ಬಳಸಿ ಅಂತ ಹೇಳಬೇಕಾಗತ್ತೆ. 12ನೇ ಪ್ರಶ್ನೆ, ಚಿತ್ರ 10.4ರಲ್ಲಿ ತೋರಿಸಿದಂತೆ ವಿದ್ಯುತ್ ಕೋಶದ ಹಿಡಿಕೆ, ಒತ್ತುಗುಂಡಿ ಮತ್ತು ಒಂದು ಬಲ್ಬ್ ಬಳಸಿ ಜುಬೇದಾ ಒಂದು ವಿದ್ಯುತ್ ಮಂಡಲವನ್ನು ಮಾಡಿರುವಳು. ಒತ್ತುಗುಂಡಿಯನ್ನು ಸಂಪರ್ಕ ಸ್ಥಿತಿಗೆ ತಂದಾಗ ಬಲ್ಬ್ ಬೆಳಗಲಿಲ್ಲ. ಮಂಡಲದಲ್ಲಿರಬಹುದಾದ ದೋಷಗಳನ್ನು ಗುರುತಿಸಲು ಅವಳಿಗೆ ಸಹಾಯ ಮಾಡಿ. ಈ ಚಿತ್ರ ಗಮನಿಸಿ. 10.4. ಈ ಚಿತ್ರದಲ್ಲಿ ಜುಬೇದಾ ಈ ರೀತಿಯ ವಿದ್ಯುತ್ ಮಂಡಲವನ್ನು ರೆಡಿ ಮಾಡಿದ್ದಾಳೆ, ಆದರೆ ಬಲ್ಬ್ ಬೆಳಗ್ತಿಲ್ಲ. ಹಾಗಾದರೆ ಇಲ್ಲಿ ಆಗಿರಬಹುದಾದಂತಹ ದೋಷಗಳನ್ನು ನಾವು ಸರಿಯಾಗಿ ಚಿತ್ರವನ್ನು ಗಮನಿಸಿ ಅವಳಿಗೆ ಆ ದೋಷವನ್ನು ಸರಿಪಡಿಸಲಿಕ್ಕೆ ಹೇಳೋಣ. ಆದಮೇಲೆ ಅಲ್ಲಿ ಬಲ್ಬ್ ಬೆಳಗಬಹುದು. ಆ ಚಿತ್ರವನ್ನು ಗಮನಿಸಿದ ಮೇಲೆ ಆ ಮಂಡಲದಲ್ಲಿ ಈ ರೀತಿಯ ದೋಷಗಳು ಇರಬಹುದು. ಮೊದಲನೇದು, ವಿದ್ಯುತ್ ಕೋಶಗಳನ್ನು ಸರಿಯಾಗಿ ಸಂಪರ್ಕ ಮಾಡಿಲ್ಲದಿರಬಹುದು. ನೀವಲ್ಲಿ ಗಮನಿಸಿದ್ರಿ, ಆ ವೈರ್ಗಳು ಸರಿಯಾಗಿ ಸಂಪರ್ಕ ಹೊಂದಿರಲಿಲ್ಲ. ಅದನ್ನು ಪರೀಕ್ಷಿಸಿ ಒಂದರ ಧನಾಗ್ರವನ್ನು ಇನ್ನೊಂದು ಕೋಶದ ಋಣಾಗ್ರಕ್ಕೆ ಸಂಪರ್ಕಿಸಬೇಕು.
ಎರಡನೇದ್ದು, ತಂತಿಗಳು ಸರಿಯಾಗಿ ಸಂಪರ್ಕದಲ್ಲಿರುವಂತೆ ನೋಡಿಕೊಳ್ಬೇಕು. ಮೂರನೇದ್ದು, ಬಲ್ಬ್ ಹಾಳಾಗಿದ್ದರೆ ಸರಿಯಾದ ಬಲ್ಬನ್ನು ಜೋಡಿಸುವುದು. ಮಕ್ಕಳೇ, ನೀವು ಇಲ್ಲ ಇಲ್ಲಿ ನೋಡಿ, ಅವಳಿಗಿದ್ರ ಇನ್ನೂ ಬಿಟ್ಟು ಯಾವುದಾದ್ರೂ ದೋಷಗಳನ್ನು ನಾವು ಹುಡುಕಬಹುದಾ ನೋಡಿ, ಅವಳಿಗೆ ಸಜೆಸ್ಟ್ ಮಾಡಿ. 13ನೇ ಪ್ರಶ್ನೆ, ಚಿತ್ರ 10.25ರಲ್ಲಿ ತೋರಿಸಿರುವ ಮಂಡಲದಲ್ಲಿ ಮೊದಲನೇದು, ಒತ್ತುಗುಂಡಿ ಸಂಪರ್ಕರಹಿತ ಸ್ಥಿತಿಯಲ್ಲಿದ್ದಾಗ ಬಲ್ಬ್ ಬೆಳಗುವುದೇ? ಈ ರೀತಿ ಸಂಪರ್ಕ ಇಲ್ಲದೇ ಇದ್ದಾಗ, ಇವೆರಡರ ನಡುವೆ ಕನೆಕ್ಷನ್ ಇಲ್ಲದೇ ಇದ್ದಾಗ ಬಲ್ಬ್ ಬೆಳಗಬಹುದಾ? ನೀವೇ ಯೋಚನೆ ಮಾಡಿ. ಹೌದು, ನಿಮ್ಮ ಉತ್ತರ ಸರಿ, ಇಲ್ಲ. ಒತ್ತುಗುಂಡಿಯನ್ನು, ಎರಡನೇ ಪ್ರಶ್ನೆ, ಒತ್ತುಗುಂಡಿಯನ್ನು ಸಂಪರ್ಕ ಸ್ಥಿತಿಗೆ ತಂದಾಗ, ಈ ಒತ್ತುಗುಂಡಿ ಅಥವಾ ಸ್ವಿಚ್ಚನ್ನು ಹಾಕಿದಾಗ ಎ, ಬಿ ಮತ್ತು ಸಿ ಬಲ್ಬ್ಗಳು ಯಾವ ಕ್ರಮದಲ್ಲಿ ಬೆಳಗುತ್ತವೆ? ಅಂದರೆ ಅವು ಹೇಗೆ ಒಟ್ಟಿಗೋ ಅಥವಾ ಒಂದಾದ ಮೇಲೆ ಹೀಗೆ ಯಾವ ಕ್ರಮದಲ್ಲಿ ಬೆಳಗಬಹುದು ಅನ್ನೋದನ್ನು ನಿಮ್ಮ ಪ್ರಕ್ರಿಯೆ ಅಥವಾ ಪ್ರತಿಕ್ರಿಯೆ ಮೂಲಕ ತಿಳಿಸಿ ಅಂತ ಕೇಳಿದ್ದಾರೆ. ನೋಡಿ, ಎರಡನೇ ಪ್ರಶ್ನೆ, ಬಲ್ಬ್ ಎ, ಬಿ, ಸಿಗಳು ಏಕಕಾಲದಲ್ಲಿ ಬೆಳಗುತ್ತವೆ. ಯಾವಾಗ ನಾವು ಸ್ವಿಚ್ಚನ್ನು ಹಾಕಿದಾಗ ಅವು ಏಕಕಾಲದಲ್ಲಿ ಬೆಳಗ್ತವೆ. ನಾವು ಸ್ವಿಚ್ ಹಾಕದೇ ಇದ್ದಾಗ ಅವು ಬೆಳಗೋದಿಲ್ಲ, ನಮಗೆ ಗೊತ್ತಿದೆ. ಯಾಕೆಂದರೆ ಅಲ್ಲಿ ಸರ್ಕ್ಯೂಟ್ ಕಂಪ್ಲೀಟ್ ಆಗಲ್ಲ, ಅಂದರೆ ವಿದ್ಯುತ್ ಮಂಡಲ ಕಂಪ್ಲೀಟ್ ಆಗಲ್ಲ. ಆದರೆ ಎರಡನೇದರಲ್ಲಿ ಎ, ಬಿ, ಸಿ ಮೂರೂ ಬಲ್ಬ್ಗಳು ಏಕಕಾಲದಲ್ಲಿ ಬೆಳಗುತ್ತವೆ, ಏಕೆಂದರೆ ಎಲ್ಲವೂ ಒಂದೇ ಬ್ಯಾಟರಿ ಅಥವಾ ಒಂದೇ ಈ ವಿದ್ಯುತ್ತಿನ ಮೂಲಕ್ಕೆ ಸಂಪರ್ಕ ಹೊಂದಿರುವುದರಿಂದ ಮತ್ತು ಸ್ವಿಚ್ಗೆ ಸಂಪರ್ಕ ಹೊಂದಿರೋದ್ರಿಂದ ಅವು ಮೂರೂ ಬಲ್ಬ್ಗಳು ಒಟ್ಟಿಗೆ ಬೆಳಗುತ್ತವೆ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೇನು ಅನಿಸುತ್ತೆ, ನಿಮ್ಗೇನಾದರೂ ಹೆಲ್ಪ್ ಆಗುತ್ತೆ ಅನಿಸಿದರೆ ದಯವಿಟ್ಟು ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.